ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಎರಡು ದಶಕಗಳಿಂದ ದಾನ್ ಫೌಂಡೇಶನ್ mysuru ಜಿಲ್ಲೆಯಲ್ಲಿ ಮಹಿಳಾ ಸಬಲೀಕರಣ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಪ್ರಗತಿಯನ್ನು ಸಾಧಿಸಲು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ನೀತಿ ಸಂವಾದ ಕಾರ್ಯಕ್ರಮವನ್ನು ಪರ್ಯಾಯ ವೈದ್ಯಕೀಯದ ಮೂಲಕ ಸಮಗ್ರ ಮಹಿಳಾ ಆರೋಗ್ಯ ನಿರ್ವಹಣೆ ಶೀರ್ಷಿಕೆಯಲ್ಲಿ ಸಂವಾದವನ್ನು ಶನಿವಾರ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಮೈಸೂರಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಂಕರ್ ಪ್ರಸಾದ್, ಆಯುಷ್ ಇಲಾಖೆಯಿಂದ ಡಾಕ್ಟರ್ ಸುಜಾತ, ಶ್ರೀಮತಿ ಜಯಲಕ್ಷ್ಮಿ, ಶ್ರೀಮತಿ ಭಾಗ್ಯ, ಕುಮಾರಿ ಸುನೀತಾ, ಕುಮಾರಿ ಕೃತಿಕಾ, ಶ್ರೀ ಪ್ರಭು ಶಂಕರ್, ದಾನ್ ಸಿಬ್ಬಂದಿ ವರ್ಗದವರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಶಂಕರ್ ಪ್ರಸಾದ್ ಅಂತ ರೀಜನಲ್ ಕೋಆರ್ಡಿನೇಟರ್ ದಾನ್ ಫೌಂಡೇಶನ್ ಸಂಸ್ಥೆಯಿಂದ ಮಾತಾಡ್ತಾ ಇದ್ದೀನಿ. ಸೊ ದಾನ್ ಫೌಂಡೇಶನ್ ಸಂಸ್ಥೆ ಒಂದು ಬಡತನ ನಿರ್ವಾ ನಿವಾರಣೆಗೋಸ್ಕರ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವತ್ತಿನ ದಿನ ಸೊ ಏನಪ್ಪ ಅಂದರೆ ಡಿಸ್ಟಿಕ್ ಪಾಲಿಸಿ ಸೆಮಿನಾರ್ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಇದು ಪ್ರತಿ ಮೂರು ತಿಂಗಳಿಗೆ ಒಂದ್ಸಾರಿ ಒಂದು ವಿಚಾರವನ್ನು ಇಟ್ಕೊಂಡು ಸೊ ನಮ್ಮ ಒಂದು ಏನು ಕಮ್ಯುನಿಟಿ ಅಂತ ಹೇಳ್ತೀವಿ, ಸಮುದಾಯ ಅಂತ ಹೇಳ್ತೀವಿ, ಸಂಸ್ಥೆಯ ಒಂದು ಅನುಭವಗಳನ್ನು ಆ ಒಂದು ಅನುಭವಗಳನ್ನು ಸೊ ಈ ಒಂದು ಸಭೆಗಳಲ್ಲಿ ಮಾತಾಡಿ ಚರ್ಚೆ ಮಾಡಿ ಸೊ ಆ ಒಂದು ವಿಚಾರಕ್ಕೆ ನೀತಿ ನಿಯಮಗಳನ್ನು ಮಾಡಿಕೊಂಡು ಮುಂದಿನ ಹಂತದಲ್ಲಿ ಸೊ ಈ ಒಂದು ವಿಚಾರವನ್ನು ಎಷ್ಟು ಒತ್ತು ಕೊಟ್ಟು ಮುಂದಿನ ಒಂದು ಪ್ರೋಗ್ರೆಸ್ ಅಂತ ಏನು ನೋಡಬೇಕು ಅನ್ನೋದ್ರ ಬಗ್ಗೆ ಸೊ ಮಾತಾಡ್ತಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಸೊ ಇವತ್ತಿನ ಈ ಒಂದು ಡಿಸ್ಟಿಕ್ ಪಾಲಿಸಿ ಸೆಮಿನಾರಲ್ಲಿ holistic women health through alternative medicine ಅಂತೇಳಿ ಈ ಒಂದು ವಿಚಾರ. ಅಂದರೆ ಸೊ ಮಹಿಳೆಯರ ಒಂದು ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕಂದ್ರೆ ಅದಕ್ಕೆ ಪೂರಕವಾದಂಥ ಆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ಒಂದು ಮೆಡಿಸಿನ್ಸ್ ಅಂತ ಏನು ಹೇಳ್ತೀವಿ. ಸೊ ಈಗ ಆ್ಯಕ್ಚುಲಿ ಏನಂದರೆ ಮಹಿಳೆಯರೆಲ್ಲ ಸೊ ಆಲ್ಟರ್ನೇಟಿವ್ ಆಗಿ ಏನಂದರೆ ಸೊ ಎಲ್ಲರೂ ಅಲೋಪತಿಕ್ ಇಂಗ್ಲೀಷ್ ಮೆಡಿಸನ್ನ ಜಾಸ್ತಿ ಬಳಸ್ತಾ ಇರೋದ್ರಿಂದ ಸೊ ಈಗಿನ ಒಂದು ಸಂದರ್ಭದಲ್ಲಿ ಸೊ ಆಯುರ್ವೇದಿಕ್ ಮೆಡಿಸಿನ್ ಯಾವ ಥರ ಉತ್ತಮವಾದಂಥ ಒಂದು ಫಲಿತಾಂಶ ಕೊಡುತ್ತೆ ಮತ್ತು ಅದರಿಂದ ಬೇರೆ ಥರದ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಸೊ ಯಾವ ಥರ ಅದನ್ನು ಅಳವಡಿಸ್ಕೋಬಹುದು, ಅದರಿಂದ ಅವರ ಆರೋಗ್ಯ ಸುಧಾರಣೆಯನ್ನು ಯಾವ ಥರ ಮಾಡ್ಕೋಬೋದು. ಸೊ ಮಹಿಳೆ ಆರೋಗ್ಯವಾಗಿದ್ದರೆ ಅವರ ಕುಟುಂಬದಲ್ಲಿ ಸೊ ಏನೆಲ್ಲ ಸಮಸ್ಯೆಗಳಿದ್ರು ಕೂಡ ಸೊ ಆ ಕುಟುಂಬದ ವ್ಯವಸ್ಥೆಯಲ್ಲೇ ಸೊ ಯಾವ ಥರ ಆರೋಗ್ಯಗಳನ್ನು ನಿವಾರಣೆ ಮಾಡ್ಕೋಬೇಕು ಅವರ ಕುಟುಂಬದ ಸದಸ್ಯರುಗಳಿಗೆ ಅನ್ನೋ ಒಂದು ಅವೇರ್ನೆಸ್ ಕಾರ್ಯಕ್ರಮನ ಇವತ್ತಿನ ದಿನ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಸುಜಾತ ಅನ್ನೋರು ಮೆಡಿಕಲ್ ಆಫೀಸರು ಆಯುಷ್ ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ. ಸೊ ಅವರು ಕೂಡ ಆ ಒಂದು ಆಯುಷ್ ಡಿಪಾರ್ಟ್ಮೆಂಟಲ್ಲಿ ಏನೆಲ್ಲ ಸೌಲಭ್ಯಗಳನ್ನು ಅವರು ಕೊಡ್ತಾ ಇದ್ದಾರೆ ಒಂದು ಸಮುದಾಯಕ್ಕೆ, ಅದರಿಂದ ಯಾವ ಥರ ಸೊ ಉತ್ತಮವಾದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಬೋದು, ಸೊ ಮುಂದಿನ ದಿನಗಳಲ್ಲಿ ಆಯುಷ್ ಡಿಪಾರ್ಟ್ಮೆಂಟಲ್ಲಿ ಯಾವ ಥರ ಸಹಯೋಗವನ್ನು ಮಾಡಿಕೊಂಡು ದಾನ್ ಫೌಂಡೇಶನ್ ಸಂಸ್ಥೆ ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋ ನಿಟ್ಟಿನಲ್ಲಿ ಸೊ ಇವತ್ತಿನ ದಿನ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೀವಿ. ಸೊ ಡಾಕ್ಟರ್ ಸುಜಾತ ಅವರು ಕೂಡ ಸೊ ಇವತ್ತಿನ ದಿನ ಆ ಒಂದು ಅವೇರ್ನೆಸ್ ಕಾರ್ಯಕ್ರಮದಲ್ಲಿ ಆರೋಗ್ಯಕ್ಕೆ ಸಂಬಂಧ, ಅದರಲ್ಲಿ ಮುಖ್ಯವಾಗಿ ಮಹಿಳೆಯರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಸೊ ಮಾತಾಡ್ತಾ ಮಾತಾಡ್ತಾರೆ. ಸೊ ಇವತ್ತು ಸೊ ಸುಮಾರು ಒಂದು ಎಪ್ಪತ್ತು ಜನ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೊ ನಮ್ಮ ಒಂದು mysuru ರೀಜನ್ ಅಂತ ನೋಡಿದಾಗ ಸೊ ನಾವು ಮೂವತ್ತು ಸಾವಿರ ಕುಟುಂಬದ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತೇನು ಆ ಒಂದು ಎಪ್ಪತ್ತು ಜನ ಬಂದಿದ್ದಾರೆ. ಸೊ ಇವರು ಆ ಮೂವತ್ತು ಸಾವಿರ ರೆಪ್ರೆಸೆಂಟೇಟಿವ್ ಅಂತ ನಾವು ಇನ್ವೈಟ್ ಮಾಡಿದ್ದೀವಿ. ಸೊ ಇಲ್ಲಿ ಏನಕ್ಕೆ ಕಲಿತಾರೆ ವಿಚಾರಗಳನ್ನು, ಸೊ ಅವರ ಒಂದು ಸಂಘದಲ್ಲಿ ಸದಸ್ಯರುಗಳಿಗೆ ಸೊ ಈ ಮಾಹಿತಿಯನ್ನು ಸೊ ಕೊಟ್ಟು ಮುಂದಿನ ಒಂದು ಆ, ಹಂತದಲ್ಲಿ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಂಡು ಸೊ ಅವರ ಜೀವನೋಪಾಯವನ್ನು ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ. ಸೊ ಧನ್ಯವಾದಗಳು. ಸೊ ನಾನು ಶಂಕರ್ ಪ್ರಸಾದ್ ಅಂತ, ರೀಜನಲ್ ಕೋಆರ್ಡಿನೇಟರ್, ದಾನ್ ಫೌಂಡೇಶನ್, mysuru.
ಸಣ್ಣ ಮನೆ ಮದ್ದುಗಳಿರುತ್ತೆ, ಅದನ್ನು ಕೂಡ ಫಾಲೋ ಮಾಡ್ಬೇಕಾಗುತ್ತೆ. ಸೊ ಹಾಗೆ ಸಣ್ಣ ಪುಟ್ಟ ಜ್ವರಗಳು, ಸೊ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಡಿಸೀಸಸ್, ಸೊ ಈ ತರ ಇರುವಂತವ್ರು ಕೂಡ ಕ್ಯಾಂಪ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದ್ರ ಮೂಲಕ, ಸೊ ಈ ಒಂದು ಪ್ರೆಸೆಂಟೇಷನ್ ಮೂಲಕ ಸೊ ನಮ್ಮ ಒಂದು ವೇ ಫಾರ್ವರ್ಡ್ ಏನಪ್ಪಾ ಅಂತ ಅಂದ್ರೆ, ಒಳ್ಳೆ ಒಂದು ಸರ್ವಿಸಸ್ ನ ಮೆಂಬರ್ಗೆ ತಲುಪಿಸುವಂತ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು. ಮೇನ್ ಸ್ಟ್ರೀಮ್ ಡಿಮಾ ಡಿಪಾರ್ಟ್ಮೆಂಟ್ ಏನಿದೆ, ಸೊ ಅವರು ಒಂದ್ರ ಮೂಲಕ ಸೊ ಎಲ್ಲ ಒಂದು ಸರ್ವಿಸಸ್ ಸ್ಕೀಮ್ಗಳನ್ನು ಕೂಡ ತಲುಪಿಸುವಂತ ವ್ಯವಸ್ಥೆ ಮಾಡುವಂಥದ್ದು. ಮತ್ತೆ ಸಿ ಎಸ್ ಆರ್ ಫಂಡಿಂಗ್ ಅಂತ ಏನಿದೆ, ಸೊ ಅದ್ರ ಮೂಲಕ ಸೊ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತರುವಂಥದ್ದು ಸೊ ಈ ಒಂದು ಸೋಹಮ್ ಅಂಡರಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಆಕ್ಟಿವಿಟೀಸ್ ಫೋಟೋಸ್ ಅಂತ ಹೇಳ್ಬೋದು. ಸೊ ನಾನು ಅವಾಗಲೇ ಹೇಳಿದೆ, ತೊಂಬತ್ತೈದು ಕ್ಯಾಂಪ್ಗಳು ನಡೆದಿದೆ, I camp ನಡೆದಿದೆ. ಸೊ ಆ ಒಂದು ಕಿರು ಚಿತ್ರಣಗಳನ್ನ ನಾವಿಲ್ಲಿ ನೋಡ್ಬೋದು.
ಹೆಂಗಸರನ್ನೇ. ಮತ್ತೆ ನನ್ಗೆ ಒಂದೇನು ಅಂದ್ರೆ ನಾನು ಒಬ್ಳೇ ಮಾತಾಡಲ್ಲ. ಸರ್ ಹೇಳಿದ್ರಲ್ವಾ ಇಂಟ್ರಾಕ್ಟಿವ್ ಸೆಷನ್ ಅಂತ, ನಂಗೂ ಅದು ತುಂಬಾ ಖುಷಿ. ಸೊ ಸರ್ ನನ್ನ ಕರ್ಸಿದ್ದಾರೆ, ನಾನೊಂದು ಅರ್ಧ ಗಂಟೆ ಮಾತಾಡ್ಬೋದು, ಮುಕ್ಕಾಲು ಗಂಟೆ ಮಾತಾಡ್ಬೋದು ಅಲ್ವಾ? ನಾನು ಏನ್ ಮಾತಾಡ್ತೀನೋ, ನಾನು ಏನ್ ಹೇಳ್ಕೊಡ್ತೀನೋ ಅದನ್ನ ಹತ್ತು ಭಾಗ ನೀವು ಹೋಗಿ ಪಾಲಿಸಿದ್ರು ಅಷ್ಟೇ ಸಾಕು, ಗೊತ್ತಾಯ್ತಾ? ಸೊ ನಿಮ್ನ ಸರ್ ಕರ್ದಿದ್ದಾರೆ, ಅಯ್ಯೋ ಸರ್ ಕರ್ದಿದಾರಲ್ಲಪ್ಪ ಅಂತ ಬಂದು ಹೋಗೋದು ಬೇಡ. ನನ್ನೂ ಕರ್ದಿದ್ದಾರೆ, ಅಯ್ಯೋ ಸರ್ ಇವತ್ತು ಮಾತಾಡಿ ಅಂದಿದಾರಲ್ಲ, ಏನೋ ಒಂದು ಹೇಳಿ ಹೋಗೋಣ ಅನ್ನೋದು ಬೇಡ. ಸೊ ನಾನು ನಿಮ್ಗೆ ಸಿಂಪಲ್ ಆಗಿ ಆರೋಗ್ಯನ ಹೇಗೆ ಕಾಪಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ನಿಮ್ಮ ಲೆವೆಲ್ಗೆ ಬಂದು. ಅದಕ್ಕೆ ಸರ್ನ ಕೇಳಿದೆ, ಸರ್ ಯಾರು ಬರ್ತಾರೆ ಆಡಿಯನ್ಸು ಅಂತ. ನನ್ನ ಪ್ರಕಾರ ಯಾರು ಆಡಿಯನ್ಸು ಅದ್ರ ಮೇಲೂ ಹೋಗುತ್ತೆ ಅಲ್ವಾ? ನಾನೇನೋ ಹೇಳಿದ್ರೆ ನಿಮ್ಗೆ ಅದು ಅರ್ಥ ಆಗ್ಬೇಕು ಅಲ್ವಾ? ಅರ್ಥ ಆಗದೆ ಇದ್ರೆ ಏನೂ ಉಪಯೋಗನೇ ಇಲ್ಲ. ಸೊ ನಾನು ಫಸ್ಟ್ ಪ್ರಶ್ನೆ ಕೇಳಿದೆ, ನಿಮ್ಮನ್ನೇ ಯಾಕೆ ಕರ್ಸಿದ್ದಾರೆ? ಸೊ ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ ಹೆಂಗಸು ಮತ್ತೆ ಹೆಣ್ಣಿನ ಇಂಪಾರ್ಟೆನ್ಸ್ ಏನು ಅಂತ. ಹೆಣ್ಣೊಂದು ಕಲ್ ಕಲ್ತ್ರೆ ಶಾಲೆಯೊಂದು ತೆರೆದಂತೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.